ಅಧಿಕಾರಿಗಳು ಬೇಡ ಅಂತಂದ್ರೂ ಸಹಿತ ಸಚಿವರು ಕೊಂಡ ನೀರು ಬಿಡಿಸಿದ್ರು ಅನ್ನೋದು ಒಂದು ಆರೋಪ ಸರ್ ನಾನು ಅದನ್ನು ಗೊತ್ತಿಲ್ಲ ನನಗೆ ಚೆಕ್ ಮಾಡ್ತೀನಿ ಸುಮ್ಮನೆ ನಾನು ಯಾರೋ ಹೇಳಿದ್ನಲ್ಲ ನಾನು ಮಾತಾಡೋಕೆ ಅವರು ಜವಾಬ್ದಾರ ಸಚಿವರು ಅದರ ಅದೆಲ್ಲ ತಿಳ್ಕೊಂಡು ನಾನು ವಿಚಾರ ಮಾಡ್ತೀನಿ ಸರ್ ಲಿಂಗಾಯ ಲಿಂಗಾಯತ ಸಭೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್ ನೋಡಿಪ್ಪ ನಾನು ಯಾವ ಸಂದರ್ಭದಲ್ಲಿ ಹೇಳಿದ್ದೀನಿ ಯಾರೋ ಒಬ್ಬರು ಪ್ರಶ್ನೆ ಕೇಳಿದರು ಪ್ರಶ್ನೆ ಹೇಳಿದ್ದೀನಿ ಲಿಂಗಾಯತರು ಸಭೆ ಮಾಡ್ಬೋದು ತಪ್ಪೇನಿದೆ ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಲಿಂಗಾಯತರಲ್ಲೂ ಕೂಡ ಸಮಸ್ಯೆಗಳಿದ್ದಾವೆ ನಮ್ಮಲ್ಲಿ ಮೀಸಲಾತಿ ಸಮಸ್ಯೆ ಇದೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ಬೇಕು ಉಪ ಪಂಗಡಿಗಳು ಎಲ್ಲನೂ ಕೂಡ ಬೇರೆ ಬೇರೆದಿಂದ ಕೇಳ್ತಾ ಇದ್ದಾವೆ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಲಿಕ್ಕೆ ಆದ್ಮೇಲೆ ನಾವು ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಹೋಗಿ ಭೇಟಿಯಾಗಿದ್ದೀವಿ ಎಲ್ಲ ಸ್ತ್ರೀಗಳು ಶಾಸಕರು ಎಲ್ಲರೂ ಮಂತ್ರಿಗಳೆಲ್ಲ ಕೂಡ ಹೋಗಿ ಅಲ್ಲಿ ಅಕ್ಷರದ ಅಂತರ ಒಂದು ಬಜೆಟನ್ನು ಅನೌನ್ಸ್ ಮಾಡಿದ್ದಾರೆ ಕಮಿಟಿಯನ್ನು ಮತ್ತು ವಚನ ವಿಶ್ವವಿದ್ಯಾಲಯನ ನಮ್ಮ ಬಸವ ಕಲ್ಯಾಣದಲ್ಲಿ ಅನುಭವ ಮಟ್ಟದಲ್ಲಿ ಕೇಳಿದೀವಿ ಜೀರ್ಣೋದ್ಧಾರ ಆಗಬೇಕು ಅಲ್ಲ ಸಂಸ್ಕೃತಿ ಕೇಳಿದೀವಿ ನಮ್ಮ ಸಮಸ್ಯೆಗಳಿಗೆ ನಾವು ತಪ್ಪೇನಿದೆ ಅಂತ ನಾನು ಹೇಳಿದೀನಿ ಪಡ್ಕೊಂಡ್ರೆ ನಿಮಗೆ ಏನೇ ಸೀದಾ ಹೇಳಿದ್ರು ರಾಜಕೀಯ ಬಯಸ್ತೀರಿ ನೀವು ತಪ್ಪೇನಿಲ್ಲ ಅದ್ರಂತೆ ಎಲ್ಲರೂ ಎಲ್ಲ ಸಮುದಾಯಗಳು ಕೂಡ ತಪ್ಪೇನಿಲ್ಲ ಅಂತ ಹೇಳಿದೀನಿ ಪೂರ್ತಿ ನೋಡ್ರಿ ನೀವು ವಕೀಲರು ಸೇರಿದು ತಪ್ಪಿಲ್ಲ ಲಿಂಗಾಯತರು ಸೇರಿದ್ರು ತಪ್ಪಿಲ್ಲ ದಲಿತರು ಸೇರಿದು ತಪ್ಪಿಲ್ಲ ಹಿಂದೂದರು ಸೇರಿದ್ರು ತಪ್ಪಿಲ್ಲ ನಾಯಕರುಗಳು ಸೇರಿದ್ರು ತಪ್ಪಿಲ್ಲ ಆಮೇಲೆ ನೀವು ರಾಜಕೀಯಕ್ಕೆ ಹೋಗಸ್ತೀರಲ್ಲ ಅದ್ರೂ ಹೇಳಿದ್ದೀನಿ ಕುರ್ಸಿ ಖಾಲಿ ಇಲ್ಲ ಮತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ ಯಾರೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಸಮಾಜ ಅದು ಲಿಂಗಾಯತ ಇರ್ಬೋದು ದಲಿತರಿರ್ಬೋದು ವಕೀಲರಿರ್ಬೋದು ಹಿಂದೂರವ್ ಇರ್ಬೋದು ಯಾರೇ ಇದ್ದರೂ ಕೂಡ ಹೈಕಮಾಂಡ್ ಇದೊಂದು ದಿವಸ ಅಂತಿಮ ಇವತ್ತು ದಿವಸ ಹೈಕಮಾಂಡ್ ಏನು ಬಯಸ್ತದೆ ಅದು ಆಗ್ತದೆ ನಾವು ಸಮುದಾಯದವರಾಗಲಿ ಅಥವಾ ಏನು ವೈಯಕ್ತಿಕವಾಗಿ ನಾ ಸ್ವಯಂ ಘೋಷಿತವಾಗಿ ನಮ್ಮ ಮುಖ್ಯಮಂತ್ರಿ ಅಂದ್ರೆ ಅದು ಅದು ಆಗದಾರೆ ನಮ್ಮ ಪಕ್ಷದ ಪದ್ಧತಿ ಇಲ್ಲ ಅದನ್ನು ಹೇಳಿದಿರಿ ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗ ನಾವು ನೂರ ಎಂಬತ್ತಾರು ಸೀಟ್ ಪಡ್ಕೊಂಡಿದೀವಿ ನಿನ್ನ ತಪ್ಪ ಹೇಳಿದ್ದೀನಿ ಒಂದೂರ ಎಪ್ಪತ್ತೆಂಟರಲ್ಲಿ ನೂರ ಎಂಬತ್ತಾರು ಸೀಟ್ಸ್ ನನ್ನ ಪಕಾರ ವೀರೇಂದ್ರ ಪಾಟೀಲ್ದಾಗ ನೂರ ಎಂಬತ್ತಾರು ಸೀಟು ಲಿಂಗಾಯತ ನೇತೃತ್ವ ಮೇಲೆ ಒಂದು ಸಹ ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ಸಿಕ್ಕಿದೆ ಕರೆಕ್ಟಾ ಲೀಗ ವೀರೇಂದ್ರ ಪಾಟೀಲ್ ಆರೋಗ್ಯದಿಂದ ಅವ್ರನ್ನ ರಾಜೀನಾಮೆ ಕೊಡಬೇಕಾಯಿತು ಅದ್ರ ಪರಿಣಾಮ ಏನು ಪಟ್ವಿ ನಾವು ನಾವೊಬ್ಬ ಶಾಸಕವಾಗ ಒಂದೂರ ಎಂಬತ್ತಾರು ಹೋಗಿ ಮೂವತ್ತಾರಕ್ಕೆ ಬಂದಿವೆ ನೂರ ಐವತ್ತು ಸೀಟ್ ಕಡಿಮೆ ಆಯ್ತು ನಮಗೆ ಇದು ಅಥವಾದು ಪ್ರಭಾವ ಇದೆ ವಕ್ರದ್ದು ಪ್ರಭಾವ ಇದೆ ದಲಿತರದ್ದು ಇದೆ ಹಿಂದು ಎಲ್ಲರೂ ಕೂಡಿದಾಗ ಪಕ್ಷ ಯಾವುದೇ ಒಂದು ಜಾತಿ ಮೇಲೆ ನಾವು ಅವಲಂಬಿತಾಗಿ ನಾವು ರಾಜ್ಯ ಆಡ ಆಡಳಿತ ಮಾಡ್ತೀವಿ ಅಥವಾ ನಾವು ರಾಜಕೀಯ ಮಾಡ್ತೀವಿ ಚುನಾವಣೆ ಇರ್ತಿದ್ರೆ ಅದು ತಪ್ಪು ಇನ್ನೂ ಸಣ್ಣ ಸಣ್ಣ ಸಮುದಾಯಗಳು ಕಂಬಾರ ಕುಂಬಾರ ಪತ್ತಾರ ಏನೇನಿದಾವಲ್ಲ ಅಲ್ಪ ಸ್ವಲ್ಪ ಅವು ಕೂಡ

ನೋಡಿ ಅದು ರಾಜಣ್ಣ ಅವರು ನನಗೆ ನನಗೇನಾಗಿದೆ ನನಗೆ ಗೊತ್ತಿಲ್ಲ ಅವರು ಮುಖ್ಯಮಂತ್ರಿಗಳಿಗೆ ಹೋಮ್ ಹೋಮ್ ಮಿನಿಸ್ಟರ್ಗೆ ಅವರು ಅದು ತಮ್ಮ ಏನಾಗಿದೆ ಅದನ್ನು ತಿಳಿಸಿದ್ದಾರೆ ನನಗೆ ಗೊತ್ತಿಲ್ಲ ವೈಯಕ್ತಿಕವಾಗಿ ನಾನು ಏನೇನು ಕೂಡ ಹೇಳಿದ್ದೀನಿ ಈ ರೀತಿ ಯಾರೇ ಮಾಡಲಿ ಫಲೂ ಸಹ ರಾಜಕೀಯವಾಗಲಿ ಸಹ ಗುರಿ ಮಾಡಿ ಒಬ್ಬರನ್ನ ತ್ಯಾಜ ಮಾಡುವಂಥದ್ದು ಇದು ಭಾಳ ಹೀನ ಕೆಲಸ ಇದು ಹೀಗಾಗಿ ಇದರಲ್ಲಿ ಅವ್ರನ್ನ ಇದು ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅಂದರೆ ಕೂಡ ತನಿಖೆ ಆಗಬೇಕು ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಬಗ್ಗೆ ಗಮನ ಹರಿಸ್ತಾರೆ ಆತಂಕ ರೈತರು ವ್ಯಕ್ತಪಡಿಸ್ತಾರೆ ಈ ತುಪ್ಪ ಬಂಗೇಶ್ವರದೊಂದು ಹಿನ್ನೀರಿನಿಂದ ಇರೋದ್ರಿಂದ ಸಮಸ್ಯೆ ಆಗಿದೆ ಇಲ್ಲೆಲ್ಲಾನು ಕೂಡ ಕ್ಯಾಲ್ಕುಲೇಷನ್ ಇದೆ ಆ ಕ್ಯಾಲ್ಕುಲೇಷನ್ ಪ್ರಕಾರ ಎಲ್ಲ ಕೆರೆಗಳನ್ನ ಇನ್ಕ್ಲೂಡಿಂಗ್ ಇವತ್ತು ನೀವು ಏನು ಫಸ್ಟ್ ಆಗಿ ಏನು ಹತ್ತೊಂಬತ್ತು ಕೆರೆಗಳಾಗಿದ ಕುಂದಿ ಮೇಲೆ ವಾರ್ತಿ ಜಿಗ್ಜಿಮ್ಗಿ ಇಂಜಗೇರಿ ಇಟ್ಕೊಂಡು ಜಿಲ್ಲೆಯ ಎಲ್ಲಾ ಕೆರೆಗಳಿಗೂ ನಾಲ್ಕೂವರೆ ಟಿ ಎಂ ಸಿ ನೀರಿಟ್ಟಿದೀವಿ ಆಮೇಲೆ ಬೌಳಿಗಳ ಕುಡಿಬೀರಿಗೂ ನೀರಿಟ್ಟಿದ್ದೀವಿ ನಗರದ ಇದಕ್ಕೂ ಕೂಡ ನೀರಿಟ್ಟಿದ್ದೀವಿ ಹೀಗಾಗಿ ಅದು ಆತಂಕಪಟ್ಟು ಅಂತ ಎಲ್ಲರಿಗೂ ಕೂಡ ನೀರು ಸಿಗ್ತದೆ ಎಸ್ ಐ ಟಿ ತನಿಖೆ ಬೇಡ ಅಂದರೆ ರಾಜ ಎಸ್ ಐ ಟಿ ಮಾಡಿ ನಮ್ಮ ಆ ಪಕ್ಷ ನಮ್ಮ ಆ ಪಕ್ಷದಲ್ಲಿ ಇಟ್ಕೊಂಡು ಎಸ್ ಐ ಟಿ ಮೇಲೆ ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿ ಹೇಳಿದ್ದಾರೆ ಏನು ಹೇಳಿದಾರೆ ನನ್ನ ಕೇಳಿಲ್ಲ ಅದು ನನ್ನ ತನಿಖೆ ಎಸ್ ಐ ಟಿ ಮಾಡಿದರೆ ನ್ಯಾಯ ಸಿಗುತ್ತೆ ಅನ್ನೋ ನಾನು ನಾನು ಕೇಳಿಲ್ಲ ನೀವು ಹೇಳಿದ ಮೇಲೆ ನಾನು ಎಸ್ ಎಸ್